ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ Nrukesari Astro ಚಾನಲ್ಗೆ ಸ್ವಾಗತ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯ ವ್ರತ, ಪೌರ್ಣಮಿ ಆದ ಮೇಲೆ ಬರುವಂಥ ಶುಕ್ರವಾರದಂದು ಮಾಡುವಂಥ ವರಮಹಾಲಕ್ಷ್ಮಿಯ ವ್ರತ. ಈ ವ್ರತವನ್ನು ಕೆಲವರಿಗೆಲ್ಲ ತಪ್ಪಭಿಪ್ರಾಯಗಳಿದ್ದಾವೆ. ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ತಾ ಇದ್ದೇವೆ. ಈ ವರಮಹಾಲಕ್ಷ್ಮಿ ಅತ್ಯಂತವಾಗಿ ಶುಭದಾಯಕವಾಗಿ ಆನಂದದಾಯಕವಾಗಿರ್ತಕ್ಕಂಥ ವ್ರತ. ಈ ವ್ರತ ಮೊದಲು ಪಾರ್ವತಿ ಮತ್ತು ಶಿವನ ಸಂವಾದದಲ್ಲಿ ಬರ್ತದೆ. ಶಿವ ಪ ಶಿವ ಪಾರ್ವತಿ ದೇವಿಗೆ ಹೇಳಿರ್ತಕ್ಕಂಥ ವ್ರತ ಈ ವರಮಹಾಲಕ್ಷ್ಮಿಯ ವ್ರತ. ಶಿವನಿಂದಲೇ ಕೂಡ ಈ ವ್ರತವನ್ನು ಜಗತ್ತಿಗೆ ಹೇಳಿದ್ದಾರೆ. ಯಾರು ಮಾಡಿದ್ರಪ್ಪ ಈ ವ್ರತವನ್ನು ಮೊದಲು ಅನ್ನೋದಾದರೆ, ಬಂಗಾರದ ಕುಡಿಕೆಗಳಿಂದ ಕೂಡಿದಂಥ, ಬಂಗಾರದ ಕುಡಿಕೆಯಲ್ಲಿ ಕೂಡಿರ್ತಕ್ಕಂತಹ ಕೌಂಡಿನ್ಯ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯಿಂದ ಈ ವ್ರತ ಮೊದಲಿಗೆ ಪ್ರಾರಂಭವಾಯಿತು. ಅಲ್ಲಿಂದ ಸಮಸ್ತ ಲೋಕಕ್ಕೆ ಕೂಡ ಎಲ್ಲರೂ ಮಾಡುವಂತಹ ಒಂದು ಸಂದರ್ಭ, ಪುಣ್ಯ ಒದಗಿ ಬಂದಿದೆ. ಹಾಗಿದ್ರೆ ಈ ವ್ರತವನ್ನು ಯಾರ್ಯಾರು ಮಾಡಬಹುದು? ಕೆಲವ್ರದೆಲ್ಲ ತಬ್ಬಿಪ್ರಾಯ, ಸ್ವಾಮಿ ನಾವು ವಿಧವೆಯರಾಗಿದ್ದೇವೆ, ಅಥವಾ ನಾನು ಇದನ್ನು ಮಾಡಬಹುದಾ, ನಮ್ಮ ಮನೆಯಲ್ಲಿ ಯಾವತ್ತು ನಾವು ವರಮಹಾಲಕ್ಷ್ಮಿನ ಇಟ್ಟಿಲ್ಲ, ಇಡಬಹುದಾ, ಇಂಥವೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ತದೆ. ಹೆಣ್ಣು ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕು ದೇವಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಯಾರು ಬೇಕಾದರೂ ಈ ವ್ರತವನ್ನು ಆಚರಣೆ ಮಾಡ್ಬೋದು. ಯಾವ ಸಂದರ್ಭದಲ್ಲಿ ನಾನು ಮಾಡೇ ಇಲ್ಲ ಅಂತಕ್ಕಂಥವ್ರು ಕೂಡ ವ್ರತ ಶುರು ಮಾಡಬಹುದಾ? ಖಂಡಿತ ಶುರು ಮಾಡುವ. ಈ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳಿದ್ವಿ ಮೊದಲೇ, ಈ ವ್ರತ ಆನಂದವನ್ನು, ಸೌಭಾಗ್ಯವನ್ನು, ಸಂತಾನವನ್ನು, ಪ್ರೀತಿಯನ್ನು ಎಲ್ಲವನ್ನ ಕರುಣಿಸ್ತಕ್ಕಂಥದ್ದು ವರಮಹಾಲಕ್ಷ್ಮಿಯ ವ್ರತ. ಈ ವ್ರತ ಯಾವ ಈ ವ್ರ ಯಾರು ಬೇಕಾದರೂ ಶುರು ಮಾಡಬಹುದು, ಪ್ರಾರಂಭ ಮಾಡಬಹುದು, ಹೇಗೆ ಪ್ರಾರ್ಥನೆಯನ್ನು ಕೂಡ ಮಾಡಬಹುದು. ಕೆಲವ್ರಿಗೆ ಇನ್ನೂ ಕೆಲವೆಲ್ಲ ಇದೆ, ಸ್ವಾಮಿ ನಾವು ಕಳಶಕ್ಕೆ ಅಕ್ಕಿ ಹಾಕ್ಬೋದಾ, ನೀರು ಹಾಕ್ಬೋದಾ? ಈ ಧರ್ಮಸಿಂಧುವಲ್ಲಿ ಹೇಳಿದ್ದಾರೆ, ನಿಮ್ಮ ಪದ್ಧತಿ ಪ್ರಕಾರವಾಗಿ ನಿಮ್ಮ ಹಿರಿಯರು ಏನು ನಡ್ಕೊಂಬ ನೀರು ಬೇಕಾದ್ರೂ ಹಾಕ್ಬೋದಾ? ಖಂಡಿತ ಕುಂಭಕ್ಕೆ ಗಂಗೆಯನ್ನು ಹಾಕಿ ಪ್ರಾರ್ಥನೆ ಮಾಡಿ ಮಾಡಬಹುದು. ಅಕ್ಕಿ ಹಾಕ್ಬೋದಾ? ಖಂಡಿತ ಧಾನ್ಯದಲ್ಲಿ ಅದು ಕೂಡ ಅವರವರ ಪದ್ಧತಿ ಪ್ರಕಾರ ಮಾಡಿ. ಗೋಡಂಬಿ, ದ್ರಾಕ್ಷಿ, ಪಂಚ ಖರ್ಜೂರಗಳು ಅಂತ ಹೇಳ್ತೇವೆ, ಅವೆಲ್ಲವನ್ನ ಅಕ್ಕಿ ಜೊತೆಗೆ ಹಾಕಿ ಮಾಡ್ತಕ್ಕಂಥದ್ದು ಕೂಡ ಶುಭ. ಅದು ಮಾಡಿದ್ಮೇಲೆ ಏನು ಮಾಡ್ತೀರಿ ಕೆಲವರು ಅಂತಂದರೆ, ಆಯ್ತಪ್ಪ ಎಲ್ಲ ಮುಗೀತಲ್ವಾ, ಮೂರು ದಿನ ನಾಲ್ಕು ದಿನ ಇಟ್ಟಿದ್ದೀವಿ, ತೆಗೆದು ಅದನ್ನು ವಿಸರ್ಜನೆ ಮಾಡಿಬಿಡೋಣ ಅಂತ ಮಾಡ್ತೀರಿ. ಹಾಗೆ ಮಾಡಬೇಡಿ. ಆ ಅಕ್ಕಿಯನ್ನು ಅಕಸ್ಮಾತ್ ನೀವು ಕುಂಭಕ್ಕೆ ಅಕ್ಕಿಯನ್ನು ಹಾಕಿದ್ರೆ ಅದನ್ನು ಉಪಯೋಗಿಸಿ, ಆದ್ದರಿಂದ ಪ್ರಸಾದವನ್ನು ಮಾಡಿ, ಸಿಹಿಯನ್ನು ಮಾಡಿ ನಾಲ್ಕೈದು ಜನಕ್ಕೆ ಹಂಚಿ ಒಳ್ಳೆಯದಾಗುತ್ತೆ. ಕುಂಭಕ್ಕೆ ನೀರು ಹಾಕಿರ್ತಕ್ಕಂಥ ಅದು ತಪ್ಪಲ್ಲ, ಹಾಕಬಹುದು. ಆ ನೀರನ್ನು ಯಾವ ತುಳಿದೇ ಇರ್ತಕ್ಕಂಥ ಜಾಗ ಗಿಡಕ್ಕೆ ಹಾಕಿ ಒಳ್ಳೆಯದಾಗುತ್ತೆ ಆ ವರಮಹಾಲಕ್ಷ್ಮಿನ. ಮತ್ತು ಈ ವ್ರತವನ್ನು ಯಾಕೆ ಯಾವಾಗ ಮಾಡಬಹುದು? ಎಂಟನೇ ತಾರೀಕಿದೆ ಈ ವ್ರತ. ಬೆಳಗ್ಗೆ ಎಂಟು ನಲವತ್ತ ಆರರಿಂದ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ನಲವತ್ತೈದಕ್ಕೆ ಸಿಂಹ ಲಗ್ನ ಇದೆ. ಆ ಲಗ್ನದಲ್ಲಿ ಕಳಶ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಮಾಡಬಹುದು. ಅಥವಾ ನಾವು ಮಧ್ಯಾಹ್ನದ ಹೊತ್ತು ಮಾಡ್ತೀವಿ ಅಂದರೆ ಒಂದು ಮೂವತ್ತರಿಂದ ಮೂರು ನಲವತ್ತರ ಒಳಗೆ ವೃಷ ವೃಶ್ಚಿಕ ಲಗ್ನ, ಒಂದು ಮೂವತ್ತರಿಂದ ಮೂರು ನಲವತ್ತಕ್ಕೆ ವೃಶ್ಚಿಕ ಲಗ್ನ ಇದೆ. ಆ ಸಮಯದಲ್ಲೂ ಕೂಡ ಕಳಶ ಇಟ್ಟು ದೇವರನ್ನ ಪ್ರಾರ್ಥನೆ ಮಾಡೋದು. ಆಗಿಲ್ಲ ಸ್ವಾಮಿ, ನಾವೆಲ್ಲ ಕೆಲಸ ಕಾರ್ಯಕ್ಕೆ ಹೋಗ್ತೇವೆ, ನಾವು ಸಾಯಂಕಾಲ ಇಡ್ತೇವೆ, ಖಂಡಿತ ಸಂಧ್ಯಾಕಾಲದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನ ಪೂಜೆಯನ್ನ ಮಾಡಬಹುದು. ಹಾಗಿದ್ರೆ ಸಮಯ ಏನು? ಏಳು ಮೂವತ್ತರಿಂದ ಎಂಟು ಮೂವತ್ತಕ್ಕಿರ್ತಕ್ಕಂಥ ಕುಂಭ ಲಗ್ನದಲ್ಲಿ ನೀವು ಆ ಕಳಶವನ್ನು ಪ್ರಾರ್ಥನೆ ಮಾಡಿ. ಬೆಳಗ್ಗೆ ಆರರಿಂದ ಎಂಟು ನಲವತ್ತೈದರ ತನಕನೂ ಸಮಯ ಚೆನ್ನಾಗಿದೆ. ಬೆಳಗ್ಗೆ ಆರರಿಂದಲೂ ಕೂಡ ಸಮಯ ಚೆನ್ನಾಗಿದೆ. ನೀವು ಎಂಟನೇ ತಾರೀಕು ವರಮಹಾಲಕ್ಷ್ಮಿಯನ್ನು ಆ ಸಮಯದಲ್ಲಿ ಕಳಶಾರಾಧನೆಯನ್ನು ದೇವರ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಶುಭ ಆಗುತ್ತೆ. ವಿಶೇಷವಾಗಿ ವರಮಹಾಲಕ್ಷ್ಮಿ ಅಂದರೆ ಎಲ್ಲರೂ ದುಡ್ಡನ್ನು ಇಟ್ಬಿಡ್ತೀರಾ, ನಮ್ಮ ಮನೆಗೆ ಇಷ್ಟಿದೆ ದುಡ್ಡು, ಚಿಲ್ಲರೆ ಕಾಸು ಇಷ್ಟಿದೆ, ನೋಟ್ ಇಷ್ಟಿದೆ ಅಂತೆಲ್ಲ ದೇವ್ರ ಮುಂದೆ ಇಟ್ಟು ಪ್ರದರ್ಶನಕ್ಕೆ ಇಟ್ಬಿಡ್ತೀರಾ. ದುಡ್ಡು ಇಡಕ್ಕೆ ಹೋಗ್ಬೇಡ್ರಿ. ದೇವರು ನಮ್ಮನ್ನು ಭಕ್ತಿಯನ್ನು ಪ್ರಾರ್ಥನೆಯನ್ನು ಮಾತ್ರ ಕೇಳ್ತಾರೆ ಹೊರತು ನಿಮ್ಮ ಹಣ ಕಾಸು ಎಲ್ಲ ಮಾಡಿ ದೇವರಿಗೂ ಅಲಂಕಾರವನ್ನು ಮಾಡಿ. ಹೆಣ್ಮಕ್ಳಿಗೆ ಅಲಂಕಾರ ಪ್ರಿಯರು, ಹೆಣ್ಣು ಮಕ್ಕಳೇ ಅಲಂಕಾರ ಪ್ರಿಯರು. ಹಾಗಾಗಿ ವರಮಹಾಲಕ್ಷ್ಮಿಗೆ ಶ್ರದ್ಧೆಯಿಂದ ಅಲಂಕಾರವನ್ನು ಮಾಡಿ. ಅದು ಬಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಆಸ್ತಿಯನ್ನು ಪ್ರದರ್ಶನ ಮಾಡೋಕ್ಕೆ ಹೋಗಬೇಡಿ. ದೇವಿ ಆರೋಗ್ಯವನ್ನು, ಸಂಪತ್ತನ್ನು, ಸೌಭಾಗ್ಯವನ್ನು ಕರುಣಿಸ್ತಕ್ಕಂಥವಳು. ಅವಳಿಗೆ ನೋಡಪ್ಪ ದೇವ್ರು ಕೊಟ್ಟಿದ್ನೇ ನೋಡಮ್ಮ ನೋಡಮ್ಮ ನಿನ್ನ ಮುಂದೆ ನಾನು ಇಟ್ಟಿದ್ದೀನಿ ಅಂತಂದರೆ ತಪ್ಪಾಗ್ಬಿಡುತ್ತೆ. ದೇವ್ರ ಹತ್ರ ನೀವು ಪ್ರದರ್ಶನಕ್ಕೆ ಹೋಗಬೇಡಿ, ಹಣಕಾಸೆಲ್ಲ ಇಡಕ್ಕೆ ಹೋಗಬೇಡಿ. ನೀವು ದೇವರಿಗೆ ಅತ್ಯಂತ ವರಮಹಾಲಕ್ಷ್ಮಿಗೆ ಪ್ರಿಯವಾದಂಥ ನೈವೇದ್ಯ ಏನಪ್ಪ ಅಂದರೆ ಸಜ್ಜಿಗೆ. ಸಿಹಿ ಪ್ರಿಯಳವಳು. ಸಜ್ಜಿಗೆಯನ್ನು ನೈವೇದ್ಯವನ್ನು ಮಾಡಿ, ಹಣ್ಣುಗಳನ್ನು ನೈವೇದ್ಯವನ್ನು ಮಾಡಿ, ಪ್ರಾರ್ಥನೆ ಶ್ರದ್ಧಾ ಭಕ್ತಿಯಿಂದ ಈ ವ್ರತವನ್ನು ಆಚರಣೆ ಮಾಡಿ ಆ ತಾಯಿ ಪ್ರೀತಿಯಿಂದ ಭಕ್ತಿಯಿಂದ ಒಲಿತಳೆ ಹೊರತು ಬೇರೆ ಅದಕ್ಕೆ ಆದ ಆಡಂಬರಕ್ಕೆ ಅಥವಾ ನನ್ನ ಹತ್ರ ಹಣಕಾಸಿದೆ, ಅವ್ರ ಮನೇಲಿ ಇಷ್ಟು ಚೆನ್ನಾಗಿ ಇಟ್ಬಿಟ್ಟಿದ್ದಾರೆ, ನಾನು ಇಷ್ಟು ಚೆನ್ನಾಗಿ, ಆ ಥರದಕ್ಕೆಲ್ಲ ದೇವರು ಒಲಿಯೋದಿಲ್ಲ. ವರಮಹಾಲಕ್ಷ್ಮಿ ಒಲಿಬೇಕು ಅಂತಂದರೆ ಪ್ರೀತಿಯಿಂದ ಭಕ್ತಿಯಿಂದ ಮಾಡಿದ್ರೆ ಮಾತ್ರ ಆ ವ್ರತವನ್ನು ಆ ದೇವಿ ಒಲಿತಾಳೆ. ಈ ವ್ರತ ಯಾರು ಬೇಕಾದರೂ ಮಾಡಬಹುದು, ಹೆಣ್ಣು ಮಕ್ಕಳಿಗೆ ಖಂಡಿತ ಮಾಡಬಹುದು. ಮೊದಲು ಮನೆಯಲ್ಲಿರ್ತಕ್ಕಂಥವರು ಶುದ್ಧಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ದೇವಿ ಒಲಿತಾಳೆ. ಎಲ್ರಿಗೂ ಶುಭವಾಗಲಿ. ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು ಎಲ್ರಿಗೂ ಒಳ್ಳೆಯದಾಗಲಿ. ನಾವು ಕೂಡ ಆ ತಾಯಿಯನ್ನು ಪ್ರಾರ್ಥನೆ ಮಾಡೋಣ.